ನಮಸ್ಕಾರ ಸ್ನೇಹಿತರೆ, Madeshindian Mediaಗೆ ಆತ್ಮೀಯ ಸ್ವಾಗತ. ಪ್ರಿಯ ವೀಕ್ಷಕರೇ, ಶ್ರೀಕೃಷ್ಣ ಎಂದೊಡನೆ ನಮಗೆ ನೆನಪಾಗೋದು ಆತನ ಬಾಲಲೀಲೆಗಳು ಹಾಗೂ ತುಂಟತನ. ರಾಜಮನೆತನಕ್ಕೆ ಸೇರಿದವನಾದರೂ ಹುಟ್ಟಿದ್ದು ಸೆರೆಮನೆಯಲ್ಲಿ, ಬೆಳೆದದ್ದು ಗೊಲ್ಲರೊಂದಿಗೆ. ಅದರಂತೆ ಶ್ರೀಕೃಷ್ಣ ತನ್ನ ಹುಟ್ಟಿನ ಕ್ಷಣದಿಂದ ಹಿಡಿದು ಬದುಕಿನ ಉದ್ದಕ್ಕೂ ಪ್ರತಿ ಹಂತದಲ್ಲೂ ಹಲವಾರು ಸವಾಲುಗಳನ್ನು ಎದುರಿಸುತ್ತಲೇ ಬರುತ್ತಾನೆ. ಚಿಕ್ಕ ವಯಸ್ಸಿನಿಂದಲೂ ತನ್ನ ಚತುರತನದಿಂದ ಹಾಗೂ ದೈವಿ ಶಕ್ತಿಯಿಂದ ಹಲವಾರು ದುಷ್ಟಶಕ್ತಿಗಳನ್ನು ಮತ್ತು ರಾಕ್ಷಸರನ್ನು ನಿರ್ನಾಮ ಮಾಡುತ್ತಾ ತನ್ನ ಸಾಹಸವನ್ನು ಮೆರೆಯುತ್ತಾ ಬರುತ್ತಾನೆ. ಹೀಗಿರಬೇಕಾದರೆ ಅದೊಂದು ದಿನ ಪೂತನಿ ಎಂಬ ಮಹಾರಾಕ್ಷಸಿ ಶ್ರೀಕೃಷ್ಣನನ್ನು ಕೊಲ್ಲಲು ಪಣತೊಡುತ್ತಾಳೆ. ಆದರೆ ಶ್ರೀಕೃಷ್ಣ ಆಗ ಹಾಲು ಕುಡಿಯುವ ಮಗುವಾಗಿರುತ್ತಾನೆ. ಅತ್ಯಂತ ಭಯಾನಕ ಹಾಗೂ ದಡೂತಿ ದೇಹವುಳ್ಳ ಪೂತನಿ ಎಂಬ ಮಾಯಾಂಗಿನಿ ಒಂದು ಸುಂದರವಾದ ಹೆಣ್ಣಾಗಿ ಬದಲಾಗಿ ತನ್ನ ಎದೆಯಲ್ಲಿರುವ ಅತ್ಯಂತ ಕಠೋರವಾದ ವಿಷವನ್ನು ಸ್ತನ್ಯಪಾನ ಮಾಡುವ ಮೂಲಕ ಶ್ರೀಕೃಷ್ಣನನ್ನು ಕೊಲ್ಲಲು ಮುಂದಾಗುತ್ತಾಳೆ. ಅದರಂತೆ ಏನೂ ಅರಿಯದ ಪುಟ್ಟ ಕಂದ ಶ್ರೀಕೃಷ್ಣನು ಪೂತನಿಯ ಎದೆ ಹಾಲನ್ನು ಸರಾಗವಾಗಿ ಹೀರಲು ಪ್ರಾರಂಭಿಸುತ್ತಾನೆ. ಆದರೆ ಮುಂದೆ ನಡೆದದ್ದೇ ಅತ್ಯಂತ ಘನಘೋರ. ಹಾಗಾದರೆ ಬನ್ನಿ ವೀಕ್ಷಕರೇ, ಪೂತನಿ ಎಂಬ ಈ ಮಹಾರಾಕ್ಷಸಿ ಯಾರು? ಇವಳು ಶ್ರೀಕೃಷ್ಣನನ್ನು ಕೊಲ್ಲಲು ಮುಂದಾಗಲು ಕಾರಣವೇನು? ಪೂತನಿಯ ವಿಷದ ಹಾಲನ್ನು ಕುಡಿದ ನಂತರ ಶ್ರೀಕೃಷ್ಣ ಏನಾಗುತ್ತಾನೆ ಎಂಬ ಎಲ್ಲ ಸಮಗ್ರ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಸಂಚಿಕೆಯನ್ನು ಮುಂದುವರಿಸೋಣ. ವೀಕ್ಷಕರೇ, ಕಂಸಾಸುರನಿಗೆ ಶ್ರೀಕೃಷ್ಣನಿಂದ ಸಾವು ಖಚಿತ ಎಂಬ ಮಾಹಿತಿ ಮೊದಲೇ ಗೊತ್ತಿತ್ತು. ಹಾಗಾಗಿ ಶ್ರೀಕೃಷ್ಣನನ್ನು ಹೇಗಾದರೂ ಮಾಡಿ ಕೊಲ್ಲಲೇಬೇಕೆಂದು ಕಂಸಾಸುರ ಪಣ ತೊಡುತ್ತಾನೆ. ಈ ಕೆಲಸ ಕೇವಲ ಪೂತನಿಯಿಂದ ಮಾತ್ರ ಸಾಧ್ಯ ಎಂದು ಕಂಸನಿಗೆ ಗೊತ್ತಿತ್ತು. ಏಕೆಂದರೆ ಇವಳು ಸಾಮಾನ್ಯ ರಾಕ್ಷಸಿಯಾಗಿರಲಿಲ್ಲ. ಇವಳು ಅಗಾಧವಾದ ತಂತ್ರಮಂತ್ರಗಳನ್ನು ಅರಿತಿದ್ದ ಮಾಯಾವಿಯಾಗಿದ್ದಳು. ಹಾಗಾಗಿ ಅತ್ಯಂತ ಭಯಂಕರವಾದ ಪೂತನಿ ಎಂಬ ರಾಕ್ಷಸಿಯನ್ನು ಆಮಂತ್ರಿಸಿ ಕಂಸಾಸುರ ಈ ರೀತಿ ಹೇಳುತ್ತಾನೆ: ನನಗೆ ಶ್ರೀಕೃಷ್ಣನಿಂದ ಪ್ರಾಣ ಭಯವಿದೆ. ಕೊಲ್ಲೋಣವೆಂದರೆ ಅವನಿರುವ ಸ್ಥಳದ ಬಗ್ಗೆ ನನಗೆ ನಿಖರವಾದ ಮಾಹಿತಿ ಇಲ್ಲ. ಆದ್ದರಿಂದ ನೀನು ಹೋಗಿ ಇಡೀ ರಾಜ್ಯದಲ್ಲಿ 10 ದಿನಗಳಿಗಿಂತ ಕಡಿಮೆ ವಯಸ್ಸಿನ ಎಲ್ಲ ಮಕ್ಕಳನ್ನು ನಿನ್ನ ಎದೆಯಲ್ಲಿರುವ ವಿಷಪೂರಿತ ಹಾಲನ್ನು ಉಣಿಸಿ ಕೊಂದು ಬಿಡು ಎಂದು ಕಂಸ ಆಜ್ಞಾಪಿಸುತ್ತಾನೆ. ಹೃದಯಹೀನ ಮಹಿಳೆಯಾಗಿದ್ದ ಪೂತನಿ ಈ ಕೆಲಸವನ್ನು ಮನಪೂರ್ವಕವಾಗಿ ಒಪ್ಪಿಕೊಳ್ಳುತ್ತಾಳೆ. ಪೂತನಿಯು ಜಿರಾಫೆಯಂತೆ ಉದ್ದವಾಗಿದ್ದಳು. ಕೆದರಿದ ಕೂದಲಿತ್ತು, ಸುಳಿಯಾಕಾರದ ಉಗುರುಗಳಿದ್ದವು. ಅವಳ ಬಾಯಲ್ಲಿ ಉದ್ದವಾದ ಕೋರೆ ಹಲ್ಲುಗಳು ಹೊರಬಂದಿದ್ದವು. ಅವಳ ನಾಲಿಗೆ ರಕ್ತದ ಹಾಗೆ ಕೆಂಪಾಗಿತ್ತು. ಪ್ರಾಣಿಗಳ ಚರ್ಮವನ್ನು ಧರಿಸಿದ್ದಳು ಹಾಗೂ ದಡೂತಿ ದೇಹವಿದ್ದು ವಿಕಾರವಾದ ರಾಕ್ಷಸಿಯಾಗಿ ಭಯ ಹುಟ್ಟಿಸುವಷ್ಟು ಘೋರವಾಗಿದ್ದಳು.
ನನ್ನನ್ನು ನೋಡಿದರೆ ಹೆದರಿ ಓಡಿ ಹೋಗುತ್ತಾರೆ ಅನ್ನೋದು ಪೂತನಿಗೆ ತಿಳಿದಿದ್ದರಿಂದ ಅವಳು ಚಂದದ ತರುಣಿ ಹೆಣ್ಣಿನ ರೂಪ ಧರಿಸುತ್ತಾಳೆ. ಕಂಸ ತನ್ನ ಆಜ್ಞೆಯನ್ನು ಕೊಟ್ಟ ತಕ್ಷಣ ಆಕಾಶ ಮಾರ್ಗದಲ್ಲಿ ಹಾರಿ ಬಹಳಷ್ಟು ಬೇಗ ರಾಜ್ಯದೊಳಗೆಲ್ಲ ಓಡಾಡಿ ಸಾಕಷ್ಟು ಮಕ್ಕಳನ್ನು ಕೊಂದು ಹಾಕುತ್ತಾಳೆ. ಸುಂದರವಾದ ಹೆಣ್ಣಿನ ರೂಪ ಧರಿಸಿದ್ದ ಇವಳು ಅಮ್ಮಂದಿರ ಬಳಿಗೆ ಹೋಗಿ ಅವರ ಮಗುವನ್ನು ನಾನು ಆಡಿಸುವುದಾಗಿ ಕೇಳುತ್ತಿದ್ದಳು. ಮುಗ್ಧ ಅಮ್ಮಂದಿರು ತಮ್ಮ ಮಕ್ಕಳನ್ನು ಅವಳ ಉಡಿಯಲ್ಲಿ ಇಡುತ್ತಿದ್ದರು. ಅವರ ಕಣ್ಣು ತಪ್ಪಿಸಿ ಪೂತನಿ ಮಕ್ಕಳಿಗೆ ವಿಷಪೂರಿತ ಹಾಲನ್ನು ಕುಡಿಸಿಬಿಡುತ್ತಿದ್ದಳು. ಕೆಲವು ಸಮಯದ ಬಳಿಕ ಮಗುವಿನ ಸದ್ದುಗದ್ದಲ ಇಲ್ಲದನ್ನು ಗಮನಿಸಿದ ಬಳಿಕವಷ್ಟೇ ಅಮ್ಮಂದಿರಿಗೆ ಗೊತ್ತಾಗುತ್ತಿತ್ತು. ಆ ಹೊತ್ತಿಗೆ ಮಗುವು ಸತ್ತು ಹೋಗುತ್ತಿತ್ತು. ತಕ್ಷಣ ಪೂತನಿ ಅಲ್ಲಿಂದ ಮಾಯವಾಗಿ ಬಿಡುತ್ತಿದ್ದಳು. ಹೀಗೆ ಪೂತನಿ ಹಳ್ಳಿಯಿಂದ ಹಳ್ಳಿಗೆ ಅಲಿಯುತ್ತಾ ಹೊಸದಾಗಿ ಹುಟ್ಟಿದ ಮಕ್ಕಳನ್ನು ಕೊಲ್ಲುತ್ತಾ ಕೊನೆಗೆ ಶ್ರೀಕೃಷ್ಣನಿದ್ದ ಗೋಕುಲಕ್ಕೆ ಬರುತ್ತಾಳೆ. ಈ ಗೋಕುಲದಲ್ಲಿ ಯಶೋದೆಯ ನವಜಾತ ಶಿಶುವಿನ ಬಗ್ಗೆ ಜನರು ಮಾತನಾಡಿಕೊಳ್ಳುತ್ತಿರುವುದನ್ನು ಗಮನಿಸುತ್ತಾಳೆ. ಅಲ್ಲಿ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿತ್ತು. ನಾನು ಹುಡುಕುತ್ತಿರುವ ಆ ಮಗು ಇದೇ ಇರಬಹುದೆಂದು ಪೂತನಿಗೆ ಗೊತ್ತಾಗುತ್ತದೆ. ಸಂಜೆಯಾಗಿ ಹೋಗಿದ್ದರಿಂದ ಈ ರಾತ್ರಿಯನ್ನು ಗೋಕುಲದ ಹೊರಗೆ ಕಳೆದು ಮರುದಿನ ಬೆಳಗ್ಗೆ ಶ್ರೀಕೃಷ್ಣನ ಮನೆಗೆ ಭೇಟಿ ನೀಡಲು ನಿರ್ಧರಿಸುತ್ತಾಳೆ. ಪೂತನಿ ರಾಕ್ಷಸಿ ಅನೇಕ ರೀತಿಯ ಮಾಂತ್ರಿಕ ಶಕ್ತಿಯನ್ನು ಹೊಂದಿದ್ದರಿಂದ ಬೆಳಗ್ಗೆ ಅವಳು ತನ್ನನ್ನು ತಾನು ಸುಂದರವಾದ ಮಹಿಳೆಯಾಗಿ ಪರಿವರ್ತಿಸಿಕೊಂಡು ಕೊನೆಗೂ ಗೋಕುಲಕ್ಕೆ ಪ್ರವೇಶಿಸುತ್ತಾಳೆ. ನಂತರ ಅವಳು ಅಲ್ಲಿದ್ದ ಗ್ರಾಮಸ್ಥರನ್ನು ಕೇಳುತ್ತಾಳೆ, ನಾನು ನಂದರಾಜನ ಮಗನಾದ ಶ್ರೀಕೃಷ್ಣನನ್ನು ಆಶೀರ್ವದಿಸಲು ಬಂದಿದ್ದೇನೆ, ದಯವಿಟ್ಟು ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಎಂದಾಗ ಅವರು ದಾರಿಯನ್ನು ತೋರುತ್ತಾರೆ. ಹೀಗೆ ನಂದರಾಜನ ಮನೆಗೆ ತಲುಪಿದಾಗ ಶ್ರೀಕೃಷ್ಣ ತೊಟ್ಟಿಲಲ್ಲಿ ಮಲಗಿರುವುದನ್ನು ನೋಡುತ್ತಾಳೆ. ಕೃಷ್ಣನನ್ನು ಮನೆಯ ಹೆಂಗಸರು ಸುತ್ತುವರಿದಿದ್ದರಿಂದ ಪೂತನಿ ಬಹಳ ಜಾಗರೂಕಳಾಗಿದ್ದಳು. ನಿಧಾನವಾಗಿ ತನ್ನನ್ನು ಪರಿಚಯಿಸಿಕೊಂಡು ಕೃಷ್ಣನಿಗೆ ಆಹಾರವನ್ನು ನೀಡಲು ಅವಕಾಶ ನೀಡುವಂತೆ ಯಶೋದೆಯನ್ನು ಕೇಳಿಕೊಳ್ಳುತ್ತಾಳೆ. ಯಶೋದೆಯು ಪೂತನಿಯನ್ನು ಯಾವುದೋ ದೇವತೆ ಎಂದು ಭಾವಿಸಿ ಅವಳ ಕೋರಿಕೆಯನ್ನು ಒಪ್ಪಿಕೊಳ್ಳುತ್ತಾಳೆ ಹಾಗೂ ಕೃಷ್ಣನೊಂದಿಗೆ ಇರಲು ಅವಕಾಶ ಕಲ್ಪಿಸಿಕೊಡುತ್ತಾಳೆ. ಪೂತನಿಯು ಪುಟ್ಟ ಕೃಷ್ಣನನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಮನೆಯ ಹಿಂದೆ ಹಿತ್ತಲಿಗೆ ಹೋಗಿ ತನ್ನ ವಿಷಪೂರಿತ ಎದೆ ಹಾಲನ್ನು ಉಣಿಸಲು ಪ್ರಾರಂಭಿಸುತ್ತಾಳೆ. ಶ್ರೀಕೃಷ್ಣ ಅವಳ ವಿಷಪೂರಿತ ಸ್ತನಕ್ಕೆ ಬಾಯಿ ಹಾಕಿ ಹೀರತೊಡಗುತ್ತಾನೆ. ಆದರೆ ಅವನಿಗೇನೂ ಆಗಲಿಲ್ಲ. ಅದರ ಬದಲು ಕೆಲ ಹೊತ್ತಿನ ಬಳಿಕ ಪೂತನಿಯೇ ನೋವಿನಿಂದ ಚೀರಲು ಶುರು ಮಾಡುತ್ತಾಳೆ. ಕೃಷ್ಣ ಅವಳ ಜೀವವನ್ನೇ ಹೀರುತ್ತಿರುತ್ತಾನೆ. ಪೂತನಿಗೆ ನೋವು ತಡೆಯಲಾಗದೆ ನನ್ನನ್ನು ಬಿಟ್ಟು ಬಿಡು, ನನ್ನನ್ನು ಬಿಟ್ಟು ಬಿಡು ಅಂತ ಕೂಗಿಕೊಳ್ಳುತ್ತಾಳೆ. ನೋವಿನ ನರಳಾಟದಲ್ಲಿ ಅವಳಿಗೆ ತನ್ನ ಮಾರುವೇಷವನ್ನು ಬದಲಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ.
ಅವಳ ಕಿರುಚಾಟ ಮತ್ತು ಗದ್ದಲ ಹೇಗಿತ್ತೆಂದರೆ ಭೂಮಿಯ ಮೇಲೆ ಮತ್ತು ಆಕಾಶದಲ್ಲಿ ಎಲ್ಲ ದಿಕ್ಕುಗಳಲ್ಲಿ ಪ್ರಚಂಡ ಕಂಪನವೇ ಉಂಟಾಯಿತು ಎಂದು ಜನ ಭಾವಿಸಿದ್ದರು. ಕೃಷ್ಣನಿಂದ ಬಿಡಿಸಿಕೊಳ್ಳುವ ಪ್ರಯತ್ನ ಪಡುತ್ತಾ ಮನೆಯಿಂದ ಹೊರಬರುತ್ತಾಳೆ. ಮನೆಯಲ್ಲಿದ್ದ ಯಶೋದೆ ಮತ್ತು ಕೆಲವರು ಈ ಗದ್ದಲವನ್ನು ಕೇಳಿ ಹೊರಬರುತ್ತಾರೆ. ಅಲ್ಲಿ ನಡೆದ ಭೀಕರತೆಯನ್ನು ಕಂಡು ದಂಗಾಗಿ ಹೋಗುತ್ತಾರೆ. ಏಕೆಂದರೆ ಅಷ್ಟೊತ್ತಿಗಾಗಲೇ ಪೂತನಿ ಸತ್ತು ಬಿದ್ದಿದ್ದಳು. ಮಾಟಗಾತಿ ಪೂತನಿಯ ನೈಜ ಲಕ್ಷಣವನ್ನು ನೋಡಿದ ಗ್ರಾಮಸ್ಥರು ಇದು ಸಾಮಾನ್ಯವಾದ ರಾಕ್ಷಸಿಯಲ್ಲ, ಇದೊಂದು ಪೆಡಂಭೂತ ಎಂದುಕೊಳ್ಳುತ್ತಾರೆ. ಅವಳು ತನ್ನ ಉಗ್ರವಾದ ಬಾಯಿಯನ್ನು ತೆರೆದಿದ್ದಳು. ಮೂಗಿನ ಹೊಳ್ಳಗಳು ಪರ್ವತ ಗುಹೆಗಳಂತೆ ಕಾಣಿಸಿದವು. ಅವಳ ಸ್ತನಗಳು ಬೆಟ್ಟಗಳಂತೆ ಕಾಣಿಸಿದವು. ಕೈಕಾಲುಗಳನ್ನು ಎಲ್ಲೆಡೆ ಹರಡಿದ್ದಳು. ತಲೆ ಕೂದಲು ಅವಳ ದೇಹದಾದ್ಯಂತ ಹರಡಿಕೊಂಡಿತ್ತು. ಕಣ್ಣಿನ ಕುಳಿಗಳು ಕುರುಡು ಬಾವಿಯಂತೆ ಕಾಣಿಸಿದವು. ಅವಳು ಸತ್ತು ಬಿದ್ದ ದೇಹ 12 ಮೈಲಿಗಳವರೆಗೆ ವಿಸ್ತರಿಸಿತ್ತು. ಮರಗಳೆಲ್ಲವೂ ತುಂಡು ತುಂಡಾಗಿ ಹೋಗಿತ್ತು. ಇಷ್ಟೆಲ್ಲ ಆದರೂ ಆ ಪುಟ್ಟ ಕೃಷ್ಣನು ಮಾತ್ರ ನಿರ್ಭೀತಿಯಿಂದ ಪೂತನಿಯ ಮಡಿಲಲ್ಲಿ ಆಟವಾಡುತ್ತಾ ಸ್ತನಪಾನ ಮಾಡುತ್ತಾ ಇರುತ್ತಾನೆ. ಇದನ್ನು ಕಂಡ ಗೋಪಿಯರು ಬೇಗನೆ ಬಂದು ಕೃಷ್ಣನನ್ನು ಎತ್ತಿಕೊಂಡು ತಾಯಿ ಯಶೋದೆಗೆ ಕೊಡುತ್ತಾರೆ. ಇದಾದ ನಂತರ ಊರಿನ ನಿವಾಸಿಗಳೆಲ್ಲರೂ ಸೇರಿ ಪೂತನಿಯ ದೈತ್ಯ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಕಟ್ಟಿಗೆಯಿಂದ ಸುಡುತ್ತಾರೆ. ಹೀಗೆ ಉರಿಯುತ್ತಿರುವ ಬೆಂಕಿಯಿಂದ ಹೊರಸೂಸುವ ಹೊಗೆ ಬಹಳಷ್ಟು ಸುವಾಸನೆ ಭರಿತ ಪರಿಮಳವನ್ನು ಚೆಲ್ಲುತ್ತಿತ್ತು. ಏಕೆಂದರೆ ಅವಳು ಶ್ರೀಕೃಷ್ಣನಿಂದ ಕೊಲ್ಲಲ್ಪಟ್ಟಿದ್ದರಿಂದ ಈ ರೀತಿ ಪರಿಮಳ ಬಂತು ಎಂದು ಅರ್ಥವಾಗುತ್ತದೆ. ಅಂದರೆ ಪೂತನಿ ಎಂಬ ರಾಕ್ಷಸಿ ತನ್ನ ಎಲ್ಲ ಪಾಪಕರ್ಮಗಳಿಂದ ಮುಕ್ತಳಾಗುತ್ತಾಳೆ. ಕೃಷ್ಣ ಪೂತನಿಯ ಹಾಲನ್ನು ಕುಡಿದ ಕಾರಣ ಅವಳು ತಕ್ಷಣವೇ ಶುದ್ಧೀಕರಿಸಲ್ಪಡುತ್ತಾಳೆ ಮತ್ತು ಅವಳ ದೇಹ ಪಾರಮಾರ್ಥಿಕ ಗುಣವನ್ನು ಪಡೆದು ಮೋಕ್ಷವನ್ನು ಪಡೆಯುತ್ತಾಳೆ. ವೀಕ್ಷಕರೇ, ಕೃಷ್ಣ ಪ್ರಜ್ಞೆಯಲ್ಲಿನ ನಿಸ್ವಾರ್ಥ ಭಕ್ತಿ ಸೇವೆಯು ಎಷ್ಟು ಉತ್ಕೃಷ್ಟವಾಗಿದೆ ಅಂದರೆ ತಿಳಿದೋ ತಿಳಿಯದೋ ಮಾಡಿದ ಒಂದು ಸಣ್ಣ ಸೇವೆಯೂ ಸಹ ಹೆಚ್ಚಿನ ಪ್ರಯೋಜನವನ್ನು ನೀಡುತ್ತದೆ. ಏಕೆಂದರೆ ಅವನು ಪರಮಾತ್ಮನ ಪರಮಪುರುಷ, ಪ್ರತಿಯೊಂದು ಜೀವಿಗಳ ಪರಮಾತ್ಮ. ಆದ್ದರಿಂದ ಭಗವಂತನ ಸೇವೆಯಲ್ಲಿ ವಹಿಸಿದ ಭಕ್ತಿ ಮಾರ್ಗವೆಂಬ ಶಕ್ತಿ ಅಪಾರವಾದ ಅತೀಂದ್ರಿಯವಾದ ಲಾಭವನ್ನು ನೀಡುತ್ತದೆ. ಸೊ ಇದಾಗಿತ್ತು ವೀಕ್ಷಕರೇ ನಮ್ಮ ಇಂದಿನ ಈ ಸಂಚಿಕೆಯ ಕುರಿತಾದ ವಿವರವಾದ ಮಾಹಿತಿ. ಈ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮುಖ್ಯವಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಕೃಷ್ಣಂ ವಂದೇ ಜಗದ್ಗುರು.